ಚಿತ್ತಾಪುರದಲ್ಲಿ ನಾಳೆ ಹತ್ತೊಂಬತ್ತನೇ ತಾರೀಕು ಪಥಸಂಚಲನ ಶತಮಾನೋತ್ಸವ ಆಚರಣೆ ಮಾಡಬೇಕಾದ್ರೆ ಸಕಲ ಸಿದ್ಧತೆಯನ್ನು ಮಾಡಿಕೊಂಡು ಬ್ಯಾಂಕಿಗೆ ಚಲನ್ ತುಂಬಿ ಸಂಘ ಪರಿವಾರದವರು ಅನುಮತಿಯನ್ನ ಅನುಮತಿ ಪತ್ರವನ್ನು ಪಡೆದಿದ್ದು ಸಹ ಕೇಸರಿ ಏನು ನಗರ ಅಲಂಕಾರ ಮಾಡಿದ್ರು. ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಬ್ಯಾನರು, ಧ್ವಜ ಏನು ಅಲಂಕಾರ ಮಾಡಿದ್ರು ಕಟ್ಟಿ, ಅದನ್ನು ಸಂಪೂರ್ಣವಾಗಿ ಒಂದು ರೀತಿ ಗುಂಡಾಗಿರಿ ಮಾಡಿ ಎಲ್ಲ ಕಿತ್ತಾಕಿದೆ ರಾತ್ರೋರಾತ್ರಿ. ಚಿತ್ತಾಪುರ ಕ್ಷೇತ್ರ ಇದೆ ನಿಮ್ಮ ಸ್ವಂತ ಆಸ್ತಿನಾ? ಸ್ವಂತ ಆಸ್ತಿ ಮಾಡ್ಕೊಂಡು ಬಿಟ್ಟಿದ್ದಾರೆ ಅಥವಾ ಇಡೀ ರಾಜ್ಯ ರಾಜ್ಯವನ್ನು ನಿಮಗೆ ಗುತ್ತಿಗೆ ಕೊಟ್ಟಿದಾರ? ಸಂಘ ಪರಿವಾರದ ಬಗ್ಗೆ ಮಾತಾಡ್ತಕ್ಕಂಥ ಯಾವುದೇ ನೈತಿಕ ಹಕ್ಕಿಲ್ಲ. ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಸರ್ಕಾರಕ್ಕೆ ಪತ್ರ ಬರೆದ ತಕ್ಷಣ ಇಡೀ ರಾಜ್ಯದ ಹಿಂದೂಗಳು ತಿರುಗಿ ಬಿದ್ದಿದ್ದಾರೆ. ಒಂದು ರೀತಿ ಗುಂಡಾಗಳಂತೆ ಈ ಸರ್ಕಾರ ವರ್ತನೆ ಮಾಡ್ತಿದ್ದಾರೆ. ಮತ್ತು ಒಬ್ಬ P D O R S S ಪಥಸಂಚಲನದಲ್ಲಿ ಪಾಲ್ಗೊಂಡಂತೇಳಿ P D ಒನ ಉಚ್ಚಾಟನೆ ಸಸ್ಪೆಂಡ್ ಮಾಡಿದ್ದಾರೆ. ಆರ್ ಎಸ್ ಎಸ್ ಇದು ಒಂದು ರಾಷ್ಟ್ರಭಕ್ತ ಸಂಸ್ಥೆ, it's a not a political party. ರಾಜಕೀಯ ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಂಡ್ರೆ ತಪ್ಪಾಗುತ್ತೆ. ಯಾರಿಗೆ ದೇಶಾಭಿಮಾನ ಇರುತ್ತೆ, ಯಾರಿಗೆ ಹಿಂದುತ್ವದ ಬಗ್ಗೆ ನಂಬಿಕೆ ಇರುತ್ತೆ, ಅಂಥವ್ರು ಪಾಲ್ಗೊಳ್ಬೋದು, ತಪ್ಪೇನಲ್ಲ.
ಒಬ್ಬ ಪಿ ಡಿ ಒನ ಸಸ್ಪೆಂಡ್ ಮಾಡಿದ್ದಾರೆ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡ್ತಾರೆ, ನಾಚಿಕೆ ಆಗ್ಬೇಕಲ್ಲ ಸರ್ಕಾರಕ್ಕೆ. ಶತಮಾನೋತ್ಸವ ಆಚರಣೆ ಸಂದರ್ಭದಲ್ಲಿ ನೀವೆಷ್ಟೇ ಅಡ್ಡಿಪಡಿಸಿದ್ರು ನಮ್ಮ ದೇಶದ, ನಮ್ಮ ರಾಜ್ಯದ ಬಹುಸಂಖ್ಯಾತರು ಹಿಂದೂಗಳು ಒಂದಾಗ್ತಿದ್ದಾರೆ. ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೀರಿ. ನಾನು ಕೇಳ್ತೀನಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಅವರ ಸಚಿವ ಸಂಪುಟ ಸದಸ್ಯರುಗಳಿಗೆ, ಕಾಂಗ್ರೆಸ್ಸಿನ ಮುಖಂಡರುಗಳಿಗೆ. ಪಥಸಂಚಲನ ಪ್ರಾರಂಭ ಆಗಿ ಅಗಳದಲ್ಲಿ
ಅಗಳ ಮೈದಾನ
ಅಗಳ ಮೈದಾನ
ಅಲ್ಲಿ
ಸರ್ಕಾರಿ ಮೈದಾನ,
ಬಂದ್ವಿ, ಸಮಾರೋಪ.
ಸಮಾರೋಪ ಸರ್.
ಸರ್ಕಾರಿ ಮೈದಾನ ಬರ್ಬೇಕಲ್ಲ ಸರ್.
ಸರ್ಕಾರಿ ಜಾಗದಾಗ
ಸರ್, ಈಗ ಕ್ರಮ ಪರ್ಮಿಷನ್ ಇದೆ ಸರ್.
ಪರ್ಮಿಷನ್ ಕೊಟ್ಟಿದ್ದಾರೆ ಮತ್ತೆ ಈಗ
ಪಟ್ಟಣ ಪಂಚಾಯತಿ ಜಾಗ ಅದ ಅಲ್ಲ.
ಮತ್ತೆ ಡೈರೆಕ್ಟ್ ಬಂದಂಗೆ ಕಾಣೋಲ್ಲ, ಕಾಮನ್ ಅದಲ್ಲ.
ಅಲ್ಲ, ಕ್ರಮ ಕೈಗೊಂಡ್ರೆ ಏನು ಮಾಡ್ತೀವಿ ಸರ್? ಏನಾರು ಆಗಲಿಲ್ಲ ಅಂತಂದ್ರೆ?
ನಿಮ್ಮ ವಿರುದ್ಧ ಶಿಸ್ತು ಕ್ರಮ ಕೈಗೊಂಡ್ಬಿಟ್ರೆ?
ನೂರೈವತ್ತು ಕೇಸ್ಗಳು ಹಾಕಿದ್ದಾರೆ, ಹಾಕ್ಸ್ಕೊಂಡಿವಿ. ಎರಡು ಸರಿ ಜೈಲಿಗೂ ಬಂದೀನಿ.
ಹಾಂ ಸರ್, ಎರಡು ಸಾವಿರದ ನಾಲ್ಕು ಆದ ನಂತರ ಮತ್ತೆ ಹೋಗಿ
ತಡಿ ತಡಿ,
ಈ ಗೊಡ್ಡು ಬೆದರಿಕೆಗಳಲ್ಲಿ ಯಾವತ್ತೂ ಹೆದರೋದಿಲ್ಲ.
ಏನಾಗ್ತದೆ ನೋಡೋಣ ಸರ್.
ಹಾ ಹೌದು, ಏನಿಂತ ಈ ಚಿಲ್ಲರೆ ಸರ್ಕಾರಕ್ಕೆಲ್ಲ ಹೆದರ್ತೀವಿ?
ಹಾಕ್ಲಿ ಹಾಕ್ಲೇಬೇಕಾದ್ರೆ
ಶಾಂತನಗೌಡರು ಇದಾರೆ ಸರ್, ಶಾಂತನಗೌಡರು ಇದ್ದಾರೆ.
ಹಾ ಅವ್ರನ್ನ ಕೇಳಪ್ಪ, ನನ್ನೇನು ಕೇಳ.
ಅವ್ರು ಏನು ಇನ್ನೂ ಒಂದು ಮಾತು ಮಾತಾಡ್ಲಿಲ್ಲ ಮಾತ್ರ ಆರ್ ಎಸ್ ಎಸ್ ಬಗ್ಗೆ ಒಂದು ಮಾತು ಮಾತಾಡ್ಲಿಲ್ಲ.
ಹಾ
ಆರ್ ಎಸ್ ಎಸ್ ಬಗ್ಗೆ ಏನು ಕೈಗೊಳ್ಳಕ್ಕೆ?
ಗೊತ್ತವ್ರು ತಿರುಗಿ ಬಿಡ್ತಾರೆ ಜನಗಳು ಅಂತ, ಹಿಂದೂಗಳು
ಹಾಂ ಹಾಂ ಅದು ಒಟ್ಟು ಒಂದು ಮಾತು ಮಾತಾಡಲಿಲ್ಲ.
ಗೊತ್ತಿಲ್ಲ ಸರ್, ಅವ್ರು ಲೆಟರ್ ಕೊಟ್ಟಾರಲ್ಲ. ಪ್ರಿಯಾಂಕ್ ಖರ್ಗೆ ಅವ್ರು ಲೆಟರ್ ಕೊಟ್ಟಿದ್ದ ಅವ್ರಿಗೆ ಗೊತ್ತಿಲ್ಲ ಅಂತೆ.
ಎಲ್ಲ ಗೊತ್ತಿದೆ. ಈಗ ಕೆಲವರು ಈ ನಿದ್ರೆ ಮಾಡ,
ನಾಟಕ ಮಾಡೋ.
ಈಗ ನಿದ್ರೆ ಮಾಡೋದು ನಂಬೋದು, ಎಚ್ಚರಾಗಿದೆ ಅನ್ಬೋದು.